Hello everyone, welcome back to Meens World. ಫ್ರೀಯಾಗಿ ಟೈಮ್ ಇದ್ದಾಗ ಬೆಳ್ಳುಳ್ಳಿ ಬಿಡಿಸ್ಕೊಂಡು ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಟಿಫನ್ಗೆ ತುಂಬ ಲೇಟ್ ಆಗಿಬಿಡುತ್ತೆ. ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಅಡುಗೆ ಮಾಡಿ ಅವರಿಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋ ಅಷ್ಟೊತ್ತಲ್ಲಿ ಲೇಟ್ ಆಗುತ್ತೆ ಅಂತ ಹೇಳಿ ಫ್ರೀ ಇದ್ದಾಗ ನಾನು ಈ ಥರ ಬೆಳ್ಳುಳ್ಳಿ ಎಲ್ಲ ಬೇಳೆ ಮಾಡಿಬಿಟ್ಟು ಒಂದು ಗ್ಲಾಸಿನ ಜಾರ್ನಲ್ಲಿ ಹಾಕಿಬಿಟ್ಟು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಹೀಗೆ ಮಾಡೋದ್ರಿಂದ ನನಗೆ ಒಂದು ವಾರಕ್ಕೆ ಕರೆಕ್ಟಾಗಿ ಯೂಸ್ ಆಗುತ್ತೆ. ಸ್ವಲ್ಪ ಪಾಸ್ತಾ ಮಾಡೋಣ ಅಂತ ಹೇಳಿಬಿಟ್ಟು ಮಕ್ಕಳು ಹಠ ಮಾಡ್ತಾಯಿದ್ರು, ಹಾಗಾಗಿ ಮಾಡ್ತಾಯಿದ್ದೆ. ನಿಮ್ಮ ಜೊತೆ ಈ ರೆಸಿಪಿ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಯಲ್ಲಿ ನೀರನ್ನ ಚೆನ್ನಾಗಿ ಮಳೆಯೋಕ್ಕೆ ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಎಣ್ಣೆ ಹಾಕಿಬಿಟ್ಟು ಬಟರ್ಫ್ಲೈ ಶೇಪ್ನಲ್ಲಿರುವಂತಹ ಪಾಸ್ತಾ ನಾನು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬೇಯೋದಕ್ಕೆ ತುಂಬಾ ಟೈಮ್ ತೊಗೊಳುತ್ತೆ. ಏನಿಲ್ಲ ಅಂದರೆ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಲಿಕ್ಕೆ ಟೈಮ್ ತೊಗೊಳುತ್ತೆ. ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಟೇಸ್ಟ್ ಬರೋದಿಲ್ಲ. ಹಾಗೆ ಚಿಲ್ಲಿ ಫ್ಲೇಕ್ಸ್ ಖಾಲಿಯಾಗಿತ್ತು, ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಣಮೆಣಸಿನ್ಕಾಯಿ ರೆಡ್ ಚಿಲ್ಲಿನ ತೊಗೊಂಡು ಹತ್ತರಿಂದ ಹದಿನೈದು ತೊಗೊಂಡು ಮಿಕ್ಸಿಯಲ್ಲಿ ಹಾಕಿಬಿಟ್ಟು ತರಿ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡೆ. ಹಳೇದೇ ಗ್ಲಾಸಿಂದು ಚಿಲ್ಲಿ ಫ್ಲೇಕ್ಸಿನ ಬಾಟಲ್ ಇತ್ತು, ಅದರಲ್ಲೇ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಇಷ್ಟೇ ಪ್ರಮಾಣದ ನಾಲ್ಕೈದು ಬಳಸಿ ಮೆಣಸಿನ್ಕಾಯಿ ಮಾಡೋದನ್ನು ಎಷ್ಟು ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತೀವಿ, ಅದು ಬಿಟ್ಟು ನಾವು ಮನೆಯಲ್ಲೇ ಈಸಿಯಾಗಿ ಫ್ರೆಶ್ಶಾಗಿ ಮಾಡಿ ಇಟ್ಕೋಬೋದು. ನೆಕ್ಸ್ಟು ಪಾಸ್ತಾಗೆ ನಾನು ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಚಾಪರ್ನಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಎಣ್ಣೆಗೆ ಒಗ್ಗರಣೆ ಹಾಕಿಬಿಟ್ಟು ಅದರಲ್ಲಿ ಸ್ವಲ್ಪ ಬೆಣ್ಣೆ ಹಾಕಿ ಬಿಸಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿರುವಂಥದ್ದನ್ನು ಇದರಲ್ಲಿ ಹಾಕಿ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋದ್ಮೇಲೆ ಈರುಳ್ಳಿನೂ ಚಾಪರಲ್ಲೇ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ದೊಡ್ಡ ದೊಡ್ಡದಾಗಿ ಸಿಕ್ಕರೆ ಎಲ್ಲ ಮಕ್ಕಳು ಆರಿಸಿ ಇಡ್ತಾರೆ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿದರೆ ಸುಮ್ಮನೆ ತಿಂತಾರೆ. ಹಾಗೆ ಟೊಮೆಟೊ ಪ್ಯೂರಿನೂ ಇದರಲ್ಲಿ ಹಾಕಿಬಿಟ್ಟು ಟೊಮೆಟೊ ಪ್ಯೂರಿ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಚೆನ್ನಾಗಿ ಹುರ್ಕೋಬೇಕು. ನೆಕ್ಸ್ಟ್ ಅದೆಲ್ಲ ಎಣ್ಣೆ ಬಿಟ್ಕೊಂಡ್ಮೇಲೆ ಉಪ್ಪು, ಅರಿಶಿಣ, ಖಾರದ ಪುಡಿ, ಸ್ವಲ್ಪ ಧನಿಯದ ಪುಡಿ, ಸಕ್ಕರೆ ಎಲ್ಲವನ್ನು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸಿ ಲಿಡ್ ಮುಚ್ಚಿಬಿಟ್ಟು ಎಣ್ಣೆ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ನೆಕ್ಸ್ಟು ಅದೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡಾಗ ನೋಡಿ, ನಾನು ಈಗ ಧನಿಯದ ಪುಡಿ ಹಾಕ್ತಾಯಿದ್ದೀನಿ. ಮೊದಲೇ ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ ಧನಿಯದ ಪುಡಿ ಹಾಕೋದು. ಎಲ್ಲ ಎಣ್ಣೆ ಬಿಟ್ಕೊಂಡ್ಮೇಲೆ ಸೆಂಟ್ರಿಗೆ ಸ್ವಲ್ಪ ಬಟರ್ ಹಾಕಿ ಈಗ ಮೈದಾ ಹಿಟ್ಟು ಹಾಕಿ ಮೈದಾ ಹಿಟ್ಟನ್ನು ಹುರ್ಕೊಳ್ತೀನಿ. ಕೆ ವೈಟ್ ಪಾಸ್ತಾ ಮಾಡಬೇಕಾದ್ರೆ ಮೈದಾ ಹಿಟ್ಟು ಮೊದಲೇ ಹುರ್ಕೊಳ್ತೀವಿ, ಆದರೆ ಇದಕ್ಕೆ ಈಗ ಹುರ್ಕೋಬೇಕು. ಯಾಕಂದರೆ ಟೊಮೊಟೊ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕಲ್ವ. ಮೊದಲೇ ಮೈದಾ ಹಿಟ್ಟು ಹಾಕ್ಬಿಟ್ರೆ ಟೊಮೊಟೊ ಚೆನ್ನಾಗಿ ಬಾಯ್ಲ್ ಆಗಲ್ಲ. ಅದಕ್ಕೆ ಈ ಟೈಮಲ್ಲಿ ನಾವು ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ ಹುರಿದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಿಸಿದ್ರೆ ನೋಡಿ ಈಗ ಗ್ರೇವಿ ರೀತಿ ರೆಡಿ ಆಯಿತು. ಮೊದಲು ಸುಮ್ಮನೆ ಟೊಮೊಟೊ ತರಿ ತರಿ ಕಾಣ್ತಾಯಿತ್ತು, ಈಗ ಗ್ರೇವಿ ಥರ ಟ್ರಾನ್ಸ್ಫರ್ ಆಯಿತು. ಈಗ ಇಲ್ಲಿ ಎಲ್ಲ ಹರ್ಬ್ಗಳನ್ನು ಹಾಕಬೇಕು. ಮಿಕ್ಸ್ ಹರ್ಬು ಮತ್ತು ಒರಿಗ್ಯಾನೋ ಮತ್ತು ರೆಡ್ ಚಿಲ್ಲಿ ಫ್ಲೇಕ್ಸು, ಬೇಕಾದರೆ ಸಾಲ್ಟು ಉಪ್ಪು ಟೇಸ್ಟ್ ನೋಡಿ ಹಾಕ್ಕೊಂಡು, ಮತ್ತು ಬಾಯ್ಲ್ ಮಾಡಿರೋಂತಹ ಪಾಸ್ತಾನ ತಣ್ಣೀರಿನಲ್ಲೇ ಮೊದಲೇ ವಾಶ್ ಮಾಡಿ ಇಟ್ಕೊಂಡ್ರೆ ಅದು ಬಿಡಿ ಬಿಡಿಯಾಗಿ ಇರುತ್ತೆ. ಅದನ್ನು ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯೇ ಆಗಿದೆ ಪಾಸ್ತಾ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಮ ಪಾಸ್ತಾ ರೆಡಿ ಆಗತ್ತೆ. ಈಗ ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ ಮುಚ್ಚಿ ಐದರಿಂದ ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಸ್ವಲ್ಪ ಬೇಯಕ್ಕೆ ಬಿಟ್ಟರೆ ಆ ಪಾಸ್ತಾ ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಹಿಡ್ಕೊಳ್ಳುತ್ತೆ. ಆಮೇಲೆ ತಿನ್ನಲಿಕ್ಕೆ ತುಂಬ ರುಚಿ ಇರುತ್ತೆ. ಹಾಗೆಯೇ ವೈಟ್ ಪಾಸ್ತಾ ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ. ಅದೇ ಪ್ರೋಸೆಸ್ನಲ್ಲೇ ಬೆಣ್ಣೆ ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿರೋದು, ಈರುಳ್ಳಿ ಹಾಕ್ಬಿಟ್ಟು ನೋಡಿ ಈ ಟೈಮಲ್ಲಿ ನಾವು ಮೈದಾ ಹಿಟ್ಟು ಹಾಕ್ತೀವಿ. ವೈಟ್ ಪಾಸ್ತಾ ಮಾಡಬೇಕಾದ್ರೆ ಒಂದರಿಂದ ಎರಡು ಸ್ಪೂನ್ ಹಾಕ್ಬಿಟ್ಟು ಒಂದು ಕಪ್ ಹಾಲು ಹಾಕಿ, ನಾನು ಒಂದು ಕಪ್ ಫುಲ್ಲು ಒಂದೇ ಸಲ ಹಾಕಲ್ಲ, ಸ್ವಲ್ಪ ಅರ್ಧ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡಿ ನೆಕ್ಸ್ಟ್ ಅದಕ್ಕೆ ಮಿಕ್ಕಿರೋ ಅಂತಹ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥಿಕ್ನೆಸ್ನಲ್ಲಿ ಅದು ಬರಬೇಕು, ಕ್ರೀಮಿಯಾಗಿ ಬಂದಾಗ ಅದು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈ ಟೈಮ್ನಲ್ಲಿ ಸ್ವಲ್ಪ ಸಾಲ್ಟ್ ಹಾಕಿಬಿಟ್ಟು ಇನ್ನು ಮಿಕ್ಕಿರೋ ಅಂತಹ ಪಾಸ್ತಾ ನಾನು ಎರಡಕ್ಕೂ ಒಂದೇ ಸಲ ಬೇಯಿಸ್ಕೊಂಡಿದ್ದೆ. ಅರ್ಧ ರೆಡ್ ಪಾಸ್ತಾ ಮಾಡಿದೆ, ಇನ್ನು ಅರ್ಧ ವೈಟ್ ಪಾಸ್ತಾ ಮಾಡಿದ್ದೀನಿ. ಈ ಟೈಮ್ನಲ್ಲಿ ಇದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಕುಟ್ಟಿರುವಂತಹ ಬ್ಲ್ಯಾಕ್ ಪೆಪ್ಪರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಇದೇ ಫ್ಲೇವರ್ ಕೊಡೋದು. ಮತ್ತು chilli flakes, oregano, mix herb ಎಲ್ಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು ಇಲ್ಲಿ ಸ್ವಲ್ಪ ಗಟ್ಟಿ ಆಯಿತು ಅನಿಸಿದರೆ ನೀವು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೋಬೋದು. ಹಾಲು ಹಾಕ್ಕೊಂಡು ಇನ್ನೊಂದು ಚೂರು ಕ್ರೀಮಿ ರೀತಿಯಲ್ಲಿ ಇರಬೇಕು. ಈ ಟೈಮಲ್ಲಿ ಚೀಸು ಕೂಡ ಹಾಕ್ಕೋಬೋದು. ಚೀಸ್ ಹಾಕೋದ್ರಿಂದ ಸ್ವಲ್ಪ ಆಮೇಲೆ ಗಟ್ಟಿ ಆಗಿಬಿಡುತ್ತೆ, ಬೇಕು ಅಂದಾಗ ತಿನ್ನೋಕ್ಕಾಗಲ್ಲ.
ಬಿಸಿ ಇದ್ದಾಗಲೇ ಚೀಸ್ ಹಾಕ್ಕೊಂಡು ತಿನ್ಕೋಬೋದು. ನೋಡಿ, ಇದು ರೆಡ್ ಪಾಸ್ತಾ ಮತ್ತು ವೈಟ್ ಪಾಸ್ತಾ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೋಡಲಿಕ್ಕಷ್ಟೇ ಅಲ್ಲ, ರುಚಿನೂ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನೆಕ್ಸ್ಟ್ ನಾನು ಮಧ್ಯಾಹ್ನ ಊಟಕ್ಕೆ ಬೇಳೆ ಸಾರು, ಅಂದರೆ ತರಕಾರಿ ಎಲ್ಲ ಹಾಕಿಬಿಟ್ಟು ತರಕಾರಿ ಬೇಳೆ ಸಾರನ್ನ ಪ್ರಿಪೇರ್ ಮಾಡಿದ್ದೀನಿ. ಆಲ್ರೆಡಿ ಕುಕ್ಕರ್ ಕೂಗ್ಸಿದ್ದೀನಿ. ಇದಕ್ಕೆ ಒಗ್ಗರಣೆ ಒಂದು ಹಾಕಬೇಕು. ರೈಸ್ ಎಲ್ಲ ಆಗಿಬಿಟ್ಟಿದೆ. ಮುದ್ದೆ ಕೇಳಿದರೆ ಮುದ್ದೆ, ಚಪಾತಿ ಕೇಳಿದರೆ ಚಪಾತಿ ಮಾಡಬೇಕು. ಸಂಡೇ ಬೇರೆ ಆಗಿರೋದ್ರಿಂದ ಇವತ್ತು ವಿಶೇಷವಾಗಿ ನಾನ್ ವೆಜ್ ಮಾಡಬೇಕಿತ್ತು. ಆದರೆ ಇನ್ನೂ ಒಂದು ವಾರ ಎರಡು ವಾರ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಹಾಗಾಗಿ ಬೇಳೆ ಸಾರನ್ನೇ ಮಾಡ್ತಾಯಿದ್ದೀನಿ. ಹಾಗಾಗಿ ಪಾಸ್ತಾ ಅಂತ ಮಕ್ಕಳಿಗೆ ಸ್ಪೆಷಲ್ಲಾಗಿ ಮಾಡಿರೋದು. ಇಲ್ಲ, ನಾನ್ ವೆಜ್ ಇಲ್ಲ ಅಂದರೆ ಅವರನ್ನು ತಡೆಯೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಬೇರೆ ಏನಾದರೂ ವಿಶೇಷವಾಗಿ ಮಾಡಿಕೊಟ್ರೆ ಅದನ್ನು ತಿನ್ಕೊಳ್ತಾರೆ. ನಮಗೋಸ್ಕರ ನಾನು ತರಕಾರಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡಿದ್ದೆ. ಬರೀ ತರಕಾರಿ ಸಾರು ರೈಸು ಅಂತ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳಿಬಿಟ್ಟು ಸೈಡಿಗೆ ಸಂಡಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಬಾಣಲಿ ಇಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸಂಡಿಗೆನೂ ಕರೆದು ಇಟ್ಕೊಂಡೆ. ಮಗ ನೋಡಿ, ಭಾನುವಾರ ಆಗಿರೋದ್ರಿಂದ ಮನೆಯಲ್ಲಿ ತುಂಬ ಓಡಾಡ್ಕೊಂಡಿರ್ತಾರೆ ಮಕ್ಕಳು. ರಜಾ ಅಂದರೆ ಹಾಗೇನೆ ಅಲ್ವಾ, ಫ್ರೀಯಾಗಿರ್ತಾರೆ. ಇಲ್ಲ ಅಂದರೆ ಸ್ಕೂಲು ಟೆನ್ಷನ್ನು, ಹೋಮ್ವರ್ಕು ಇದೆಲ್ಲ ಇರುತ್ತೆ. ತರಕಾರಿ ಸಾಂಬಾರು ತುಂಬ ಟೇಸ್ಟಿಯಾಗಿ ಆಗಿತ್ತು. ಇಲ್ಲಿ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಸಂಡಿಗೆನ ಫ್ರೈ ಮಾಡ್ಕೊಳ್ತೀನಿ. ಬೇಳೆ ಸಾರು ಮಾಡಿದಾಗ ಹೀಗೆ ಸೈಡಿಗೆ ಸಂಡಿಗೆ, ಹಪ್ಪಳ, ಉಪ್ಪಿನಕಾಯಿ, ತುಪ್ಪ ಎಲ್ಲ ಇತ್ತು ಅಂದರೆ ಸ್ವಲ್ಪ ಊಟ ಚೆನ್ನಾಗೇ ಹೋಗುತ್ತೆ. ಅದರಲ್ಲೂ ನನಗಂತೂ ಬೇಳೆ ಸಾರು ಅಂತ ಅಂದ್ಬಿಟ್ರೆ ತರಕಾರಿ ಸಾಂಬಾರು, ಬೇಳೆ ಸಾರು, ಸೊಪ್ಪಿನ ಸಾರು ಇದೆಲ್ಲ ಒಂಥರ ಫೇವ್ರೆಟ್ ನನಗೆ. ಇದ್ರ ಮುಂದೆ ಯಾವ ನಾನ್ ವೆಜ್ಜು ಬೇಡ, ಯಾವ ಚಿಕನ್ನು ಮಟನ್ನು ಬೇಡ ಅಂತ ಅನ್ನಿಸ್ಬಿಡುತ್ತೆ. ಎಷ್ಟು ತೃಪ್ತಿಯಾಗಿ ಊಟ ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಬಿಟ್ಟು ಬಿಸಿ ಬಿಸಿ ಅನ್ನ ಸಾರು ಇತ್ತು ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಯಾರಿಗೆಲ್ಲ ಹೀಗೆ ಬೇಳೆ ಸಾರು, ಅನ್ನ, ತುಪ್ಪ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ಯಾರೆಲ್ಲ ಲಾಂಗ್ ವಿಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿದ್ದೀರಾ, ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಆಯಿತಾ? ನಿಮ್ಮ ಲೈಕ್ಸು ಸಬ್ಸ್ಕ್ರೈಬು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಕಮೆಂಟ್ ಕೂಡ ಅಷ್ಟೇ, ಕಮೆಂಟ್ ಮಾಡಿ ತಿಳಿಸಿ ವಿಡಿಯೋ ಇಷ್ಟ ಆಗಿದೆ ಅಂತ. ನಿಮಗೆ ಏನು ಅನ್ ಅನಿಸಿಕೆ ಅನಿಸುತ್ತೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಂಡೇ ಬೇರೆ ಆಗಿರೋದ್ರಿಂದ ಮಗ ನೈಟು ಮಲಗೋಕ್ಕಿಂತ ಮುಂಚೆ ಸ್ವಲ್ಪ ಎಲ್ಲ ಡ್ರಾಯಿಂಗ್ಗಳನ್ನು ಮಾಡ್ತಾ ಇದ್ದಾನೆ. ಅವನಿಗೆ ಇದು ಏನೋ ಗೋಕು ಕಾರ್ಟೂನ್ ಬರುತ್ತಲ್ವ, ಅದು ಸ್ವಲ್ಪ ಫೇವ್ರೇಟು. ಬೆಂಟೆನ್ನು ಮತ್ತು ಬೊಬ್ಬಾಯಿ ಇದನ್ನೆಲ್ಲ ಡ್ರಾಯಿಂಗ್ ಮಾಡಿಬಿಡ್ತಾನೆ.
ದಿನಕ್ಕೆ ಒಂದು ಸಲನಾದರೂ ಯಾವುದಾದ್ರೂ ಒಂದು ಡ್ರಾಯಿಂಗ್ ಮಾಡಿನೇ ಅವನು ಮಲಗೋದು. ಅದು ಒಂಥರ ಅವನಿಗೆ ಖುಷಿ ಕೊಡುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.